ಬಂದು ಪಲ್ಲವರ ಲಾಂಛನ, ಪಲ್ಲವರ ಮತ್ತೆ ಚಾಲುಕ್ಯರು.
ಇದು ಹಾ ಹಾ ಅವಾಗಿಂದಲ್ಲ ಇದು ಹಾ ಹಾ
ಹೌದು, ಈ ಸಿಂಹ ಸಾವಿರ ವರ್ಷದಿಂದ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಅಲ್ಲಿ ಈ ಒಂದು ದೇವಸ್ಥಾನಕ್ಕೆ ಎಂಟುನೂರು ವರ್ಷಗಳ ಮೇಲೆ ಇತಿಹಾಸ ಇದೆ ಅಂತೇಳಿ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಭಾರತೀಯ ಪುರಾತತ್ವ ಇಲಾಖೆಯಲ್ಲಿ ಕೊಟ್ಟಿದ್ದಾರೆ.
ಹಾ ಹಾ ಮಗು ಆಗಿದೆ. ಹಾ, ಮಗು ಆಗಿದೆ.
ಮಗು ಆಗಿದೆ, ನನ್ ಮಗಳ್ ಮದ್ವೆ ಆಗಿ ಮಗು ಆಯ್ತು.
ಹಾ ಹಾ ಹೌದಾ?
ಮಗುನ ಫೈವ್ ಮಂತ್ಸ್ ಮಗುನ್ ಕರ್ಕೊಂಡ್ ದೇವಸ್ಥಾನಕ್ಕೆ ಬಂದಿದೀವಿ.
ಗಂಡ್ ಮಗುನಾ?
ಇವ್ರಿಗೆ ಟ್ವಿನ್ಸ್, ಅವ್ರು ಕರ್ಕೊಂಡ್ ಬಂದಿಲ್ಲ.
ಟ್ವಿನ್ಸಾ? ನೋಡಿ ಇವ್ರಿಗೆ ಟ್ವಿನ್ಸ್.
ಹಾ, ನಾವ್ ಕರ್ಕೊಂಡ್ ಬಂದಿದೀವಿ.
ಹಾ
ಈ ತಾಯಿ ಎಲ್ಲಾರ್ಗು ಒಲಿಯಲ್ಲ, ಒಲ್ದ್ ಬಿಟ್ರೆ ಮಾತ್ರ ಎಲ್ಲಾರ್ಗು ಪ್ರಸಾದ ತರಾನೇ ಅಮ್ಮ, ಬಿಡಲ್ಲ, ಕೈ ಬಿಡಲ್ಲ.
ಕರಗದ ವಿಶಿಷ್ಟಾರ್ಥವೇನು ಎಂದರೆ ಶತಮಾನಗಳ ಇತಿಹಾಸ ಹೊಂದಿರುವ ವಿಶ್ವ ಪ್ರಸಿದ್ಧ ಬೆಂಗಳೂರು ಕರಗಕ್ಕೆ ತನ್ನದೇ ಆದ ವೈಶಿಷ್ಟ್ಯವಿದೆ. ಆದಿಶಕ್ತಿಯನ್ನು ಆರಾಧಿಸುವ ಹಲವಾರು ಸಂಪ್ರದಾಯಗಳಲ್ಲಿ ಕರಗ ಮಹೋತ್ಸವವು ಒಂದು. ಕರಗ ಕರಕ ಎಂಬುದಕ್ಕೆ ಕುಂಭ ಎಂಬ ಅರ್ಥವೂ ಇದೆ. ಕರಗದ ಒಂದೊಂದು ಅಕ್ಷರವೂ ಒಂದೊಂದು ಸಂಕೇತ ಹೊಂದಿದೆ. ಕ ಕೈಯಿಂದ ಮುಟ್ಟದೆ, ರ ರುಂಡದ ಮೇಲೆ ಧರಿಸಿ, ಗ ಗತಿಸುವುದು ತಿರುಗುವುದು ಎಂಬ ಅರ್ಥ ವಿವರಣೆ ಬಳಕೆಯಲ್ಲಿದೆ.
ಬಂಧುಗಳೇ ನಮಸ್ಕಾರ, ನಾನಂತೂ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿರ್ತೀನಿ. ಇದು ಎರಡನೇ ವಿಡಿಯೋ ಆಗ್ತಾ ಇದೀನಿ. ಧರ್ಮರಾಯ ದೇವಸ್ಥಾನದ ಹತ್ರ ಇದೀನಿ. ಇವತ್ತು ಪ್ರಿಪರೇಷನ್ ನಡೀತಾ ಇದೆ. ಹಸಿ ಕರಗ ಆಗೋಯ್ತು, ಹೂವಿನ ಕರಗ ನಡೆಯುತ್ತೆ ರಾತ್ರಿ. ಇವತ್ತು ಶನಿವಾರ. ಬನ್ನಿ, ಇದ್ರ ಬಗ್ಗೆ ನಿಮಗೆ ಸಂಪೂರ್ಣವಾಗಿ ಮಾಹಿತಿ ಕೊಡ್ತೀನಿ. ಸಿಕ್ಕಾಪಟ್ಟೆ ಜನ ಬರ್ತಾ ಇದ್ದಾರೆ. ಇನ್ನ ಸ್ಟಾರ್ಟ್ ಆಗೋದು ಅಂದ್ರೆ ಇವತ್ತು ರಾತ್ರಿ, ಅಂದ್ರೆ ಭಾನುವಾರ ಬೆಳಗ್ಗೆ ಎರಡು ಗಂಟೆ ಮೇಲೆ ಹೂವಿನ ಕರಗ ಸ್ಟಾರ್ಟ್ ಆಗುತ್ತೆ. ಆದ್ರೂ ಸಿಕ್ಕಾಪಟ್ಟೆ ಜನ ಬರ್ತಾರೆ. ಇವಾಗ ಏಳು ಗಂಟೆ ಶನಿವಾರ. ಸಾಕಷ್ಟು ಜನ ಮಡಿವಂತಿಕೆಯಿಂದ ಪೂಜೆ ಎಲ್ಲ ಮಾಡ್ತಾ ಇದ್ದಾರೆ. ಆ ಬಹಳಷ್ಟು ಮಹಿಳೆಯರು ಕೂಡ ಇದ್ದಾರೆ. ಆ ಬಹಳ ಚೆನ್ನಾಗಿ ದೇವಸ್ಥಾನ ಶೃಂಗಾರದಿಂದ ಅಂದ್ರೆ ಲೈಟ್ಗಳಿಂದ ಕಂಗೊಳಿಸ್ತಿದೆ. ನೀವು ನೋಡ್ಬೋದು, ಸುತ್ತಲೂ ಲೈಟ್ಗಳು ಹಾಕಿದ್ದಾರೆ. ಹೊರಗಡೆನೂ ಅಷ್ಟೇ ನೋಡಿ. ಆ ಇವತ್ತು ಶನಿವಾರ ಅಂದ್ರೆ ರಾತ್ರಿ ಭಾನುವಾರ ಬೆಳಿಗ್ಗೆ ಹೂವಿನ ಕರಗ ಸ್ಟಾರ್ಟ್ ಆಗುತ್ತೆ. ಹಸಿ ಕರಗ ಎಲ್ಲ ಆಯ್ತು, ಎಲ್ಲ ಸಿದ್ಧತೆ ನಡೆದಿದೆ, ನೋಡ್ಬೋದು ನೀವು. ಆ ಎಲ್ಲ ಸಿದ್ಧತೆ ಮಾಡ್ಕೊಳ್ತಾ ಇದ್ದಾರೆ. ಇವಾಗ ಏಳು ಗಂಟೆ ಶನಿವಾರ. ಇಲ್ಲಿ ನೋಡ್ಬೋದು, ಎಲ್ಲ ಪೂಜೆ ಮಾಡಿ ಎಲ್ಲ ಕ್ಲೋಸ್ ಮಾಡಿದ್ದಾರೆ. ಆ, ದೇವಸ್ಥಾನ ದರ್ಶನಕ್ಕೆ ಹೋಗ್ತಾ ಇದ್ದಾರೆ, ದರ್ಶನ ಪಡಿತಾ ಇದ್ದಾರೆ. ಆದ್ರೆ ಎಲ್ಲ ಸಿದ್ಧತೆ ನಡೆಸ್ಕೊಳ್ತಾ ಇದ್ದಾರೆ. ನೋಡ್ಬೋದು ಎಷ್ಟು ಚೆನ್ನಾಗಿ ಅಲಂಕಾರವನ್ನು ಮಾಡಿದಾರೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ಎಲ್ಲ ಹೂವಿಂದ ಇದೆ ಅಲಂಕಾರ, ಯಾವ್ದೇನು ಆರ್ಟಿಫಿಷಿಯಲ್ ಅಲ್ಲ, ಎಲ್ಲ ಹೂವಿನಿಂದ ಮಾಡಿರೋಂಥದ್ದು. ಬಹಳ ಚೆನ್ನಾಗಿದೆ. ಹೋಮ ಕೂಡ ಮಾಡಿದ್ದಾರೆ. ಆ ಎಲ್ಲರೂ ಹೋಮಕ್ಕೆ ಬಂದು ಎಲ್ಲ ಅವರ ಭಕ್ತಿಯನ್ನು ಏನಿದೆ ಪ್ರಸಾದನ ಸ್ವೀಕರಿಸ್ತಿದ್ದಾರೆ. ಅದೇ ರೀತಿಯಲ್ಲಿ ಕುಂಕುಮ ಇರುತ್ತೆ ಹೋಮದ್ದು. ಆ ಏನ್ ಹೋಮದಿಂದ ಇದಾಗಿರುತ್ತೆ ಅದನ್ನೆಲ್ಲ ಹಣೆಗೆ ಹಚ್ಕೊಂತಾ ಇದ್ದಾರೆ ಎಲ್ಲರೂ. ಅದು ಎಷ್ಟು ಜನ ಇದಾರಂತ ದೇವರ ದರ್ಶನ ಪಡೆಯೋದಕ್ಕೆ ಸಿಕ್ಕಾಪಟ್ಟೆ ಜನ ಇದ್ದಾರೆ. ನಿಮ್ಗೆ ತೋರಿಸ್ತೀನಿ ನಾನು, ನೋಡಿ.
ದೇವಸ್ಥಾನದ ಪಕ್ಕ ಕಟ್ಟೆ ಇದೆ, ಒಳಗಡೆ ಎಷ್ಟು ಜನ ಇವಾಗ್ಲೇ ಅಲ್ಲೇ ಕುತ್ಕೊಂಡ್ಬಿಟ್ಟಿದ್ದಾರೆ. ಆ ರಾತ್ರಿ ಅಂದ್ರೆ ಇನ್ನ ಸ್ಟಾರ್ಟ್ ಆಗೋದಕ್ಕೆ ಬಹಳ ಹೊತ್ತು ಹಿಡಿಯುತ್ತೆ, ಆದ್ರೆ ಇವಾಗ್ಲೇ ಅಲ್ಲೆಲ್ಲ ಬಂದು ಕುತ್ಕೊಂಡ್ಬಿಟ್ಟಿದ್ದಾರೆ, ಜಾಗ ಸಿಗೋದಿಲ್ಲ. ಅದಕ್ಕೋಸ್ಕರ ಎರಡು ಸೈಡು ಅಷ್ಟೇ, ಎರಡು ಸೈಡ್ ಈ ತರ ಕಟ್ಟೆ ಇದೆ, ಎಲ್ಲ ಕಡೆ ಸಾಕಷ್ಟು ಜನ ಕುತ್ಕೊಂಡ್ಬಿಟ್ಟಿದ್ದಾರೆ. ಅದರಲ್ಲೂ ದೇವಸ್ಥಾನದ ದರ್ಶನ ಅಂತೂ ನೂಕು ನುಗ್ಗಲಲ್ಲಿ ದರ್ಶನ ಪಡೆಯೋದಕ್ಕೆ ನೋಡ್ಬೋದು ನಿಮ್ಗೆ. ಬಹಳಷ್ಟು ಜನ ಹೆಣ್ಮಕ್ಳು ಇದ್ದಾರೆ. ಹೂವಿನ ಅಲಂಕಾರ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಆ ಹಸಿ ಕರ್ಗ ಆಗೋಗಿದೆ, ಹೂವಿನ ಕರ್ಗ ನಡೀತಲ್ಲ, ಹಾಗಾಗಿ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಆ ತೋರಣಗಳು ಎಲ್ಲ ಮಾಡ್ತಿದ್ದಾರೆ ರೆಡಿ. ಸುತ್ತಲೂ ದೇವಸ್ಥಾನ ಸುತ್ತಲೂ ಕಟ್ತಾರೆ ಇದೆಲ್ಲ. ಭರ್ಜರಿ ಅಲಂಕಾರ ಮಾಡ್ತಾರೆ, ಬಹಳ ಚೆನ್ನಾಗಿ ಅಲಂಕಾರ ಮಾಡ್ತಾರೆ. ನೋಡ್ಬೋದು ನೀವು ಅಲ್ಲಿ ಮಾಡಿದ್ದಾರೆ. ಅದೇ ರೀತಿಯಾಗಿ ಇಲ್ಲೂ ಕೂಡ ಮಾಡ್ಕೊಂಡ್ ಬರ್ತಾರೆ ಅಲಂಕಾರನ. ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾರೆ ನಿಂಬೆಹಣ್ಣೆಲ್ಲ. ಅದೇ ರೀತಿ ನೀವು ಆ ಸೈಡ್ ನೋಡಿದ್ರಿ ಕುತ್ಕೊಂಡಿರೋದು. ಈಗ್ಲೇ ನೋಡಿ ಎಷ್ಟು ಜನ ಬಂದು ಕುತ್ಕೊಂಡಿದ್ದಾರೆ. ಇವಾಗ ಏಳು ಗಂಟೆ ಹದಿನೈದು ನಿಮಿಷ, ಸಿಕ್ಕಾಪಟ್ಟೆ ಜನ ಬಂದು ಕುತ್ಕೊಂಡ್ಬಿಟ್ಟಿದ್ದಾರೆ. ನೋಡ್ಬೋದು ನೀವು ದೇವಸ್ಥಾನ. ಆ ಕಡೆ ತೋರಿಸ್ತೆ ಕುತ್ಕೊಂಡಿರೋದು. ಇವಾಗ್ಲೇ ಅಲ್ಲೇ ಸೀಟ್ ಇಟ್ಕೊಂಡಿದ್ದಾರೆ ಎಷ್ಟು ಜನ, ಸಿಕ್ಕಾಪಟ್ಟೆ ಜನ ಇದ್ದಾರೆ ನೋಡಿ. ಸಿಕ್ಕಾಪಟ್ಟೆ ಕುತ್ಕೊಂಡ್ಬಿಟ್ಟಿದ್ದಾರೆ ಜನ. ಹೂವಿನಿಂದ ಅಲಂಕಾರ ಅಂತೂ ದೇವಸ್ಥಾನ ಕಂಗೊಳಿಸ್ತಿದೆ, ಅಷ್ಟು ಚೆನ್ನಾಗಿ ಅಲಂಕಾರ ಎಲ್ಲ ಮಾಡ್ತಾ ಇದ್ದಾರೆ. ಸರ್, ಇವತ್ತು ಹಸಿ ಕರ್ಗ ಎಲ್ಲ ಆಗೋಗಿದೆ ನಿನ್ನೆ ಎಲ್ಲ, ಇವತ್ತು ಹೂ ಕರ್ಗ ಆಗುತ್ತೆ ರಾತ್ರಿ, ಅದ್ರ ಬಗ್ಗೆ ಸ್ವಲ್ಪ ತಿಳಿಸ್ಕೊಡಿ ಸರ್.
ಹೌದು, ಹೂ ಕರಗದ ಬಗ್ಗೆ ಮತ್ತೆ ಈ ಕರಗ ಸಂಪ್ರದಾಯಗಳ ಬಗ್ಗೆ ಹೇಳ್ಬೇಕು ಅಂತಂದ್ರೆ, ಮೂಲತಃವಾಗಿ ಈ ಧರ್ಮರಾಯ ಸ್ವಾಮಿ ದೇವಸ್ಥಾನಕ್ಕೆ ಏನು ನಮ್ಮ ಆದಿಶಕ್ತಿ ದ್ರೌಪದಿ ಅಂತ ಹೇಳ್ತಾರೆ, ವಿಶ್ವವಿಖ್ಯಾತ ಕರಗ ಮಹೋತ್ಸವ. ಈ ದ್ರೌಪದಿ ಧರ್ಮರಾಯ ಸ್ವಾಮಿ ದೇವಸ್ಥಾನಕ್ಕೆ ನಮಗೆ ಆನ್ ರೆಕಾರ್ಡ್ಸ್ ಪ್ರಕಾರ ಸಾವಿರ ವರ್ಷಗಳ ಇತಿಹಾಸ ಸಿಗುತ್ತೆ. ನೀವು ಬಹುಶಃ ನೋಡಿರ್ಬೋದು, ಅಲ್ಲಿ ಕೆತ್ತನೆ ಇದೆ, ಅಲ್ಲಿ ಅಲ್ಲಿ ಹೆಬ್ಬಾಗ್ಲಲ್ಲಿ ಕೆತ್ತನೆ ಇದೆ.
ಹಾ, ಕೆತ್ತನೆ. ಹಾ ಹಾ ಸರ್.
ಆ ವೈನಿಕುಲ ಕ್ಷತ್ರಿಯ ಅಂತೇಳಿ ಅದರಲ್ಲಿ ಮೆನ್ಷನ್ ಆಗಿದೆ.
ಹಾ
ಈ ಒಂದು ಆಚರಣೆ ಸಂಪ್ರದಾಯಗಳೆಲ್ಲ ಬಂದು ಕ್ಷತ್ರಿಯ ಜನಾಂಗದ ಒಂದು ಪರಂಪರೆ ಇದೆ. ಅದರಲ್ಲೂ ಪ್ರಮುಖವಾಗಿ ವೈನಿಕುಲ ಕ್ಷತ್ರಿಯ ಜನಾಂಗದವರು. ಆಮೇಲೆ ಈ ದೇವಸ್ಥಾನಕ್ಕೆ ಬಂದು ಮೂಲತಃ ಪಲ್ಲವರ ಮತ್ತೆ ಚಾಲುಕ್ಯರ ಒಂದು ರಾಜಮನೆತನಗಳ ಒಂದು ಶಾಸನಗಳನ್ನ ನೀವು ಕಾಣ್ಬೋದು.
ಹಾ
ಇಲ್ಲಿ ಬನ್ನಿ, ಇಲ್ಲಿ ಒಂದ್ ಸ್ವಲ್ಪ ಮುಂದೆ ಬನ್ನಿ ನೋಡಿ, ಅಲ್ಲಿ ಮುಂದ್ಗಡೆ ಆ ಗರುಡಗಂಪ ನೋಡಿ, ಅದಾದ್ಮೇಲೆ ಮುಂದ್ಗಡೆ ಆ ಸಿಂಹ ಇದೆ.
ಇದಲ್ಲ ಸರ್?
ಹಾ ಹೌದು, ಆ ಸಿಂಹ ಇದೆಯಲ್ಲ, ಆ ಸಿಂಹ ಬಂದು ಪಲ್ಲವರ ಲಾಂಛನ, ಪಲ್ಲವರ ಮತ್ತೆ ಚಾಲುಕ್ಯರು.
ಹಾ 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 ಇದು ಹಾ ಹಾ ಅವಾಗಿಂದಲ್ಲ ಇದು?
ಹೌದು, ಈ ಸಿಂಹ. ಸಾವಿರ ವರ್ಷದಿಂದ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಅಲ್ಲಿ ಈ ಒಂದು ದೇವಸ್ಥಾನಕ್ಕೆ ಎಂಟುನೂರು ವರ್ಷಗಳ ಮೇಲೆ ಇತಿಹಾಸ ಇದೆ ಅಂತೇಳಿ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಭಾರತೀಯ ಪುರಾತತ್ವ ಇಲಾಖೆಯಲ್ಲಿ ಕೊಟ್ಟಿದ್ದಾರೆ.
ಹಾ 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 ಹಾ
ಮತ್ತೆ ಪಲ್ಲವರದು ಏನು ಯಾವ ದೇವಸ್ಥಾನ ಇದೆ, ಆ ದೇವಸ್ಥಾನದ ಹೆಬ್ಬಾಗ್ಲಲ್ಲಿ ಮುಂದ್ಗಡೆ ಸಿಂಹದ ಲಾಂಛನ ಇದ್ದೇ ಇರುತ್ತೆ.
ಹಾ
ಸೊ ಇದೆಲ್ಲ ರುಜುವಾತು. ಮತ್ತೆ ಅಲ್ಲಿ ಮೇಲೆ ನೋಡ್ಬೋದು ನೀವು, ಅದೆಲ್ಲ ಮುಚ್ಚೋಗಿದೆ ಎಲೆಗಳಲ್ಲಿ.
ಹಾ ಅಲ್ಲೆಲ್ಲ
ವಹ್ನಿಕುಲ ಕ್ಷತ್ರಿಯರಾದ ಚಿನ್ನಪ್ಪ, ಚಿನ್ನಸ್ವಾಮಿ, ಚಿನ್ನಪ್ಪ ಇವರ ಚಿನ್ನಮ್ಮ ಇವರ ಧರ್ಮಾರ್ಥ ಅಂತ ಹೇಳಿದೆ.
ಹಾ ಹಾ ಈ ಕಡೆ ಈ ಕಡೆ ಹಾ ಎಲೆ ಅಡ್ಡ ಇದೆಯಲ್ವಾ?
ಈ ಕಡೆ ಲೆಫ್ಟ್ ಅಲ್ಲಿ ಇದೆ, ಈ ಕಡೆ ಲೆಫ್ಟ್ ಎಲೆ ಎಲೆ ಅಡ್ಡ ಇದೆ.
ಓಕೆ.
ಎಲೆ ಎಲೆ ತೆಗಿಯಪ್ಪ, ಅದು ಎಲೆ ತೆಗಿಯೋದು
ಹಾ ನೋಡಿ,
ನೋಡಿ, ಇಲ್ಲಿದೆ ಲೆಫ್ಟ್ ಅಲ್ಲಿ ಇದೆ ಕಾರ್ನರ್ ವಹ್ನಿ ಕುಲ ಕ್ಷತ್ರಿಯ
ಕರೆಕ್ಟ್ ಕರೆಕ್ಟ್. ವೈನಿ ಕುಲಕ್ಷೇತ್ರಿಯ, ಹೌದು, ಕಾಣುತ್ತೆ ಕಾಣುತ್ತೆ,
ನೋಡಿ. ಆ ಸ್ವಲ್ಪ ತೆಗಿಯೋಣ ಅದು.
ಕಾಣಿಸ್ತಿದೆ ಕಾಣಿಸ್ತಿದೆ, ಹೌದೌದು ಕಾಣುತ್ತೆ.
ಇದು ಈ ಜನಾಂಗದ ಒಂದು ಪರಂಪರೆ.
ಹಾ
ಇದು ಇಲ್ಲಿ ಅಲ್ಲ, ಇಡೀ ದಕ್ಷಿಣ ಭಾರತದಲ್ಲಿ ಅಂದ್ರೆ ಆಂಧ್ರ ಪ್ರದೇಶ, ತಮಿಳುನಾಡು, ತೆಲಂಗಾಣ ಎಲ್ಲಾ ಭಾಗದಲ್ಲೂ ದ್ರೌಪದಿ ಧರ್ಮರಾಯ ಸ್ವಾಮಿ ದೇವಸ್ಥಾನ ಇದೆ.
ಹಾ
ಆಂಧ್ರ ಪ್ರದೇಶದಲ್ಲಿ ಬಂದು ಮೂಲತಃವಾಗಿ ಈ ಜನಾಂಗ ಏನು ಕರಗ ಮಹೋತ್ಸವ ನಡೆಸ್ತಾ ಇದ್ದಾರೆ, ಇವರೆಲ್ಲ ಬಂದು ಒಂದೇ ರೆಡ್ಡಿ, ಒಂದೇ ಕಾಪು, ಪಳ್ಳಿ ರೆಡ್ಡಿ, ಪಳ್ಳಿ ಕಾಪು ಈ ರೀತಿ ಸಬ್ ಕ್ಯಾಸ್ಟ್ಗಳ ಗುಡಿಸ್ಕೊಳ್ತಾ ಬರ್ತಿದ್ರು.
ಹಾ
ಇಲ್ಲಿ ವಹ್ನಿಕುಲ ಕ್ಷತ್ರಿಯ ಜನಾಂಗದ ಒಂದು ಪರಂಪರೆ. ಆದಿಶಕ್ತಿನ ಪ್ರಮುಖವಾಗಿ ಏನಕ್ಕೆ ನಾವು ಈ ಆರಾಧನೆ ಮಾಡ್ತೀವಿ ಅಂತಂದ್ರೆ, ಈ ಜನಾಂಗದವರು ಅಗ್ನಿಯನ್ನ ಆರಾಧನೆ ಮಾಡತಕ್ಕಂತ ಒಂದು ಜನಾಂಗ. ನೀವೆಲ್ಲೇ ಹೋಗಿ ಮದುವೆ ಸಂಪ್ರದಾಯಗಳಾಗ್ಲಿ, ಕರಗ ಸಂಪ್ರದಾಯಗಳಾಗ್ಲಿ, ಅಗ್ನಿಕುಂಡನ ಸೇವೆ ಮಾಡ್ತಾರೆ, ಅಗ್ನಿಕುಂಡ ಪ್ರವೇಶ ಮಾಡ್ತೀವಿ. ಅಗ್ನಿಕುಂಡ ಪ್ರವೇಶ ಮಾಡತಕ್ಕಂತ ಒಂದು ಪ್ರಕ್ರಿಯೆಗಳು ನಡೀತಾ ಇರ್ತವೆ ಈ ಜನಾಂಗದಲ್ಲಿ. ಈ ದ್ರೌಪದಿ ಧರ್ಮರಾಯ ಏನು ಕರ್ಪೂರ ಆರತಿ ಹಚ್ಚೋದಾಗಿರ್ಬೋದು, ಇನ್ನೊಂದು ಇವೆಲ್ಲ ಬಂದು ಅಗ್ನಿಯನ್ನ ಆರಾಧನೆ ಮಾಡತಕ್ಕಂತ ಜನಾಂಗ. ಅಂದ್ರೆ ವಹಿನಿ ಮಂಡಲ ವಾಸಿನಿ ಆದಿಶಕ್ತಿ ದ್ರೌಪದಿ ಅಂತೇಳಿ. ವಹಿನಿ ಅಂತಂದ್ರೆ ಅಗ್ನಿ ಅಂತೇಳಿ ಸಂಸ್ಕೃತದಲ್ಲಿ ಶ್ಲೋಕದಲ್ಲಿ ಬರುತ್ತೆ ಆದಿಶಕ್ತಿ ದ್ರೌಪದಿ. ಮತ್ತೆ ಆ ವಹಿನಿ ಮಂಡಲ ಅನ್ನತಕ್ಕಂಥದ್ದು ಬಂದು ಈ ತಲೆಯಲ್ಲಿ ತ್ರಿಕೋನಾಕಾರವಾಗಿ ಇರತಕ್ಕಂತ ಒಂದು ಈ ಈ ತ್ರಿಕೋನಾಕಾರಕ್ಕೆ ಅಷ್ಟ ದೇವತೆಗಳನ್ನ ಮತ್ತೆ ಪಂಚಭೂತಗಳನ್ನ ಎಲ್ಲಾ ಶಕ್ತಿಗಳನ್ನ ಆಹ್ವಾನ ಮಾಡಿಕೊಂಡು ಸುಮಾರು ಇಲ್ಲಿ ಶಾರ್ಟ್ ಆಗಿ ಹೇಳ್ಬೇಕಂತಂದ್ರೆ ಆಂಧ್ರ ಪ್ರದೇಶದಲ್ಲಿ ಇಪ್ಪತ್ತೊಂದು ದಿವಸ ನಡೆಸ್ತಾರೆ ಈ ಕಾರ್ಯಕ್ರಮ. ಇದೇ ಒಂದು ಸಂಪ್ರದಾಯಗಳನ್ನ ಇಪ್ಪತ್ತೊಂದು ದಿವಸ ಮಾಡ್ತಾರೆ. ಇಲ್ಲಿ ಈಗ ನಮ್ಮ ಏನೋ ಒಂದು I T B T ಒಂದು ಸಂಪ್ರದಾಯಗಳೆಲ್ಲ ಕಳೆದೋಗಿದೆ. ಆದ್ರೆ ಇಲ್ಲಿ ಶಾರ್ಟ್ ಆಗಿ ಒಂದು ಒಂಬತ್ತು ದಿವಸ ಹನ್ನೊಂದು ದಿವಸ ಇಷ್ಟರಲ್ಲಿ ಮುಗಿಸ್ತಾರೆ. ಸೊ ಹಾಗಾಗಿ ಈ ಒಂದು ಒಂಬತ್ತು ದಿವಸಗಳ ಕಾರ್ಯಕ್ರಮದಲ್ಲಿ ಪಂಚ ಪಾಂಡವರ ಆರಾಧನೆಗಳನ್ನ ನಡೆಸ್ತಾರೆ. ಪಂಚಪಾಂಡವರ ಆರಾಧನೆಗಳನ್ನ ನಡೆಸ್ಕೊಂತಾರೆ. ಈ ಎಲ್ಲಾ ಪಂಚಭೂತಗಳನ್ನೆಲ್ಲ ಆಹ್ವಾನ ಮಾಡಿ ಆ ಶಕ್ತಿಯನ್ನ, ಅಂದ್ರೆ ಆ ತಾಯಿ ಆಹ್ವಾನ ಆಗ್ಬೇಕು, ಆ ಶಕ್ತಿಯನ್ನ ಈ ವಹಿನಿ ಮಂಡಲ ವಾಸಿನಿ ಏನಂತಂದ್ರೆ ಈ ತಲೆಯ ಮೇಲೆ ಆ ಶಕ್ತಿನ ತುಂಬಿಸ್ಕೊಳ್ಳುವಂತ ಕೆಲಸ ಮಾಡ್ತಾರೆ. ಈ ತಲೆ ಮೇಲೆ, ಆ ತಲೆ ಮೇಲೆ ಆ ಶಕ್ತಿ ಬರ್ಬೇಕು ಅಂತಂದ್ರೆ ಈಗ ಹಸಿ ಕರ್ಗ ನಿನ್ನ ಏನ್ ಮಾಡಿದ್ದಾರೆ, ಅದ್ರ ಮೂಲ ಆ ಶಕ್ತಿನ ಅಲ್ಲಿಂದ ಅಂದ್ರೆ ಒಂದೊಂದು ಏನು ಪಂಚಭೂತಗಳನ್ನ ಅಂದ್ರೆ ಅಷ್ಟ ದಿಕ್ಕುಗಳನ್ನು ಪೂಜೆ ಮಾಡ್ಕೊಂಡ್ ಬಂದು ಆ ಶಕ್ತಿಗಳೆಲ್ಲ ತಗೊಂಡ್ಬಂದು ಈ ದೇವಸ್ಥಾನದಲ್ಲಿ ಗರ್ಭಗುಡಿನ ತುಂಬಿಸ್ಕೊಳ್ಳುವಂಥದ್ದು. ಅದಾದ್ಮೇಲೆ ನಾವು ಕರಗ ಮಹೋತ್ಸವನ ಆಚೆ ಬರೋದು, ಆ ಶಕ್ತಿ ಬರ್ಬೇಕು ಈ ವಹಿನಿ ಮಂಡಲ ವಾಸಿ.
ಅಂದ್ರೆ ಈ ತ್ರಿಕೋನಾಕಾರ ತಲೆ ಮೇಲೆ ಬಂದಾಗ ಮಾತ್ರ ಅವರು ಸಂಪೂರ್ಣವಾಗಿ ಅಂದ್ರೆ ಎಲ್ಲಾ ಸುಭಿಕ್ಷವಾಗಿ ಈ ಕರಗ ಮಹೋತ್ಸವನ ಪೂರ್ಣಗೊಳಿಸಿ ಆಚೆ ಬರೋಕ್ಕಾಗತ್ತೆ. ಆ ಶಕ್ತಿ ಆದ ಆ ಕರಗ ಪೂಜಾರಿಗೆ ಬಂದಿಲ್ಲ ಅಂತಂದ್ರೆ ಅವರು ಒನ್ ಅವರ್ ಅಲ್ಲ ಎರಡು ಅವರ್ ಸಹ ಇರಕ್ಕೆ, two hours three hours maximum ಇರ್ಬೋದಷ್ಟೇ. ನೀವು ಅದಕ್ಕೆ ಎಷ್ಟೇ ನೀವು ಏನೇ ಮಾಡಿದ್ರು ಸಹ ನಿಲ್ಲಲ್ಲ. ಈ ಒಂದು ಪ್ರತೀತಿ ಇದು. ಹಾಗಾಗಿ ಈ ಜನಾಂಗದ ಹೇಳ್ಬೇಕು ಅಂತಂದ್ರೆ ಹಲವಾರು ಶಾಸ್ತ್ರಗಳಲ್ಲಿ, ಸರ್ಕಾರಿ ದಾಖಲೆಗಳಲ್ಲಿ ಎಲ್ಲಾ ಸಹ ಈ ಒಂದು ಪರಂಪರೆ, ಕ್ಷತ್ರಿಯ ಪರಂಪರೆಗಳು ಇಷ್ಟು ಹೇಳಿ ನನ್ನ ಎರಡು ಮಾತು. Thank you.
ನಮಸ್ಕಾರಮ್ಮ, ಎಲ್ಲ ಕುಟುಂಬ ಸಮೇತ ಬಂದಿದ್ದೀರಾ?
ನಮಸ್ತೆ. ಹೌದು.
ಹೇಗೆ ಕರಗ ಹೇಗೆ ಆಚರಣೆ ಮಾಡ್ತಾ ಇದ್ದೀರಾ? ಖುಷಿ ಆಗ್ತಿದ್ಯಾ?
ಅಯ್ಯೋ, ಸೂಪರ್ ಖುಷಿ.
ಹಾ
ಹ್ಮ್ ಸ್ವಾಮಿಗಳು ಹದಿನೈದು ವರ್ಷದಿಂದ ತೆಗಿತಾ ಇದಾರೆ, ತುಂಬಾ ಖುಷಿ.
ಹಾ ಹಾ
ಜ್ಞಾನೇಂದ್ರ ಸ್ವಾಮಿಗಳು ತುಂಬಾ ಖುಷಿ.
ವರ್ಷ ವರ್ಷ ಬರ್ತೀರಲ್ವಾ?
ವರ್ಷ ವರ್ಷ ಬರ್ತೀವಿ, ಮಿಸ್ ಮಾಡ್ದಿರಾ ಬರ್ತೀವಿ.
ಹಾ ಹಾ
ಈ ವರ್ಷ ಇಂಟ್ರೆಸ್ಟಿಂಗ್ ಇದೆ. ನಮ್ ಖುಷಿ ಅಂದ್ರೆ ಮಗು ಆಗಿದೆ,
ಮುಂದೆ ಮಗು ಆಗಿದೆ, ನನ್ ಮಗಳು ಮದ್ವೆ ಆಗಿ ಮಗು ಆಯ್ತು.
ಹಾ ಮಗು ಆಗಿದೆ. ಹಾ ಹಾ
ಮೂರ್ ತಿಂಗಳು ಮಗು.
ಮಗುನ ಫೈವ್ ಮಂತ್ಸ್ ಮಗುನ್ ಕರ್ಕೊಂಡ್
ಹೌದಾ?
ಇವಾಗ ಇವ್ರಿಗೆ ಹೂವಿನ ಆಗಿದೆ.
ದೇವಸ್ಥಾನಕ್ ಬಂದಿದೀವಿ.
ಗಂಡ್ ಮಗುನಾ?
ಇವ್ರಿಗೆ ಟ್ವಿನ್ಸ್, ಅವ್ರು ಕರ್ಕೊಂಡ್ ಬಂದಿಲ್ಲ.
ಇವರು ನಮ್ಮ ಹತ್ರ.
ಟ್ವಿನ್ಸಾ? ನೋಡಿ ಇವ್ರಿಗೆ ಟ್ವಿನ್ಸ್.
ಹಾ, ನಾವ್ ಕರ್ಕೊಂಡ್ ಬಂದಿದೀವಿ.
ಹಾ, ಒಳ್ಳೇದಾಗ್ಲಿ. ಅದಕ್ಕೆ ದೇ ದೇವಿ ದರ್ಶನ ಪಡೆದು ಬಿಟ್ರೆ ಅಲ್ಲ.
ಹಾ,
ಹಾ, ಇವಾಗ ಇರ್ತೀರಾ ನೀವು ಕರ್ಗ? ಇದು ರಾತ್ರಿ ಹೂ ಕರ್ಗ ಇರ್ತೀರಾ ಅಲ್ಲ?
ಹಾ, ಇರ್ತೀವಿ, ಎಲ್ಲ ಇರ್ತೀವಿ.
ಇಲ್ಲೇ ಇರ್ತೀರಾ?
ಹಾ, ಇಲ್ಲ.
ಬಹಳ ಖುಷಿ ಆಗ್ತಿದೆ ಹಂಗಾರೆ ವರ್ಷ ಎಲ್ಲ.
ಹಾ, ಖುಷಿ, ತುಂಬಾ ಸಂತೋಷ.
ಮಗುದ ಒಂದು ಫೋಟೋ ತಗೊಳ್ಳಿ.
ದೇವ್ರ ಆಶೀರ್ವಾದದಿಂದ ಎಲ್ಲ ಇದಾಗಿ ಒಳ್ಳೇದಾದ್ರೆ ಸಾಕು ನಮ್ಗೆ
ಹಾ ಹಾ
ಒಳ್ಳೇದಾಗ್ಲಿ.
ಎಲ್ರಿಗೂ.
ತೆಗಿಬೋದಾ? ಹಾ
Thank you.
ತುಂಬಾ ಇದ್ ಮಾಡ್ಬೇಡಿ.
ಓಕೆ ಅಮ್ಮ, ಎಲ್ಲರಿಗೂ ಒಳ್ಳೇದಾಗ್ಲಿ. Thank you thank you ಅಮ್ಮ.
ನಮಸ್ತೆ ಸರ್.
ಹಾ, ಇವತ್ತು ಹಸಿ ಕರ್ಗ ಎಲ್ಲ ಆಗೋಯ್ತು. ನೆಕ್ಸ್ಟ್ ಇವಾಗ ಹೂವಿನ ಕರ್ಗ ಆಗುತ್ತೆ, ಮುಗಿತಾ ಬರ್ತಿದೆ.
ಹೌದು ಹೌದು
ಇವಾಗ ರಾತ್ರಿ ಎಲ್ಲ ಹೂವಿನ ಕರ್ಗ, ಬಹಳಷ್ಟು ಜನ ಎಲ್ಲ ಬಂದಿದ್ದಾರೆ.
ಹೌದು.
ನಿಮಗೆ ದೇವಸ್ಥಾನದ ಬಗ್ಗೆ ಹೇಳಿ, ಒಳಿತಾಗಿದೆಯಾ ಅದ್ರ ಬಗ್ಗೆ ಏನಾದ್ರು ಸ್ವಲ್ಪ ಹೇಳಿ.
ದೇವಸ್ಥಾನ ಅಂತೂ ಇದು ತುಂಬಾ ಹಳೇದು, ತುಂಬಾ ಮುನ್ನೂರು ವರ್ಷದ ಹಳೆ ದೇವಸ್ಥಾನ ಇದು. ನಾನು ಇಲ್ಲಿ ಚಿಕ್ಕ ಹುಡುಗಿಯಿಂದಾನು ಇದೀನಿ, ಈ ದೇವಸ್ಥಾನಕ್ಕೆ ಬರ್ತಾ ಇದೀನಿ. ತುಂಬಾ ಚೆನ್ನಾಗ್ ಅಲಂಕಾರ, ತುಂಬಾ ಚೆನ್ನಾಗ್, ತುಂಬಾ ಸತ್ಯ ಇದೆ ಈ ತಾಯಿ. ಈ ತಾಯಿ ಎಲ್ಲಾರ್ಗು ಒಲಿಯಲ್ಲ, ಒಲ್ದ್ ಬಿಟ್ರೆ ಮಾತ್ರ ಎಲ್ಲಾರ್ಗು ಪ್ರಸಾದ ತರಾನೇ ಅಮ್ಮ, ಬಿಡಲ್ಲ, ಕೈ ಬಿಡಲ್ಲ. ಬಟ್ ತುಂಬಾ ಚೆನ್ನಾಗಿ ಇದ್ ಮಾಡ್ತಾರೆ. ನಮ್ಮ ಅಧ್ಯಕ್ಷರಾದ ಸತೀಶ್ ಅವರು, ಸುರೇಶ್ ಅಣ್ಣ ಅವರು ತುಂಬಾ ಎಲ್ಲ ಇದ್ ಮಾಡ್ತಿದ್ದಾರೆ. ನಮ್ಮ ಹರೀಶ್ ಸರ್ ಅವರು, ನಮ್ಮ M L A Harish sir ಅವರು ಎಲ್ಲ ಊಟಕ್ಕೆ ನೀರಿಗೆಲ್ಲ ತುಂಬಾ ವ್ಯವಸ್ಥೆ ಮಾಡಿದ್ದಾರೆ ನಮ್ಗೆ. ನಮ್ಮ ಪೊಲೀಸ್ ಅವ್ರಿಗೆ ಸೆಲ್ಯೂಟ್ ಹೊಡಿಬೇಕು, ತುಂಬಾ ಪ್ರೊಟೆಕ್ಷನ್ ಮಾಡ್ತಾ ಇದಾರೆ, ತುಂಬಾ ಚೆನ್ನಾಗಿ ಇದ್ ಮಾಡ್ತಾ ಇದಾರೆ. ನಮ್ಮ ಸೆಕ್ಯೂರಿಟೀಸ್ ಅವ್ರಿಗೂ thanks ಹೇಳ್ಬೇಕು, ತುಂಬಾ ಚೆನ್ನಾಗಿದೆಲ್ಲ ಫೆಸಿಲಿಟಿ ಮಾಡ್ತಿದ್ದಾರೆ. ಪ್ರತಿ ಒಬ್ರು ಒಂದ್ ಚಿಕ್ಕ ಮಗುವಿಂದ ದೊಡ್ಡ ಮಕ್ಕಳಿಂದ ಎಲ್ಲ ಪ್ರತಿ ಒಬ್ರು ಎಲ್ಲಾನು ಸ್ಪಂದಿಸ್ತಾ ಇದ್ದಾರೆ sir.
Thank you.
Thank you very much. Jai Karaga, ಎಲ್ಲರಿಗೂ ಒಳ್ಳೇದಾಗಿ. ಜೈ ಕರ್ನಾಟಕ ಮಾತೆ.
ಬಂಧುಗಳೇ, ನೋಡ್ಬೋದು ಆ, ಎಷ್ಟು ಜನ ಇದಾರೆ ಅಂತ ನೋಡಿ. ನನ್ನ ದೇವಸ್ಥಾನದ ಪಕ್ಕನೇ ಇದೀನಿ ರೋಡಲ್ಲಿ, ಧರ್ಮರಾಯ ದೇವಸ್ಥಾನ ರೋಡಲ್ಲೇ ಇದ್ದೀನಿ. ಸಿಕ್ಕಾಪಟ್ಟೆ ಜನ ಇದ್ದಾರೆ.
ನೋಡ್ಬೋದು, ಇಲ್ಲಿ ಬಳೆ ಹಾಕ್ತಾ ಇದ್ದಾರೆ. ಹಾಯ್, ಬಿಸಿ ಬಿಸಿ ಜಿಲೇಬಿ ಹಾಕ್ತಾ ಇದ್ದಾರೆ. ನೋಡಿ, ಇಲ್ಲಿ ಸ್ವೀಟ್ಸ್ ಇದೆ, ವೆರೈಟಿ ವೆರೈಟಿ ಸ್ವೀಟ್ಸ್ ಇದೆ. ಹಾಗಾಗಿ ನಿಮಗೆ ತಿಂಡಿ ತಿನಿಸುಗಳು, ವೆರೈಟಿ ವೆರೈಟಿ ಸ್ವೀಟ್ಸ್, ತಿಂಡಿ ತಿನಿಸುಗಳು ಎಲ್ಲ ಇದೆ. ನೋಡ್ಬೋದು, ಟ್ಯಾಟೋ ಅಂತೂ ಸಿಕ್ಕಾಪಟ್ಟೆ ಜನ ಹಾಕ್ಸ್ಕೊಂತಾರೆ. ಟ್ಯಾಟೋಗಳೆಲ್ಲ ಹಾಕಿದ್ದಾರೆ. ಸಖತ್ ಬಹಳಷ್ಟು ಜನ ಇಲ್ಲಿ ಟ್ಯಾಟೋ ಹಾಕ್ತಾ ಇದ್ದಾರೆ. ನೋಡ್ಬೋದು, ಹೆಣ್ಣು ಮಕ್ಕಳಂತೂ ಎಲ್ಲ ಪರ್ಚೇಸಿಂಗ್ ಮಾಡ್ತಾ ಇದ್ದಾರೆ. ಸಿಕ್ಕಾಪಟ್ಟೆ ಜನ ಪರ್ಚೇಸ್ ಮಾಡ್ತಾ ಇದ್ದಾರೆ. ಸಿಕ್ಕಾಪಟ್ಟೆ ಜನ ಬರ್ತಾನೆ ಇದ್ದಾರೆ. ಮರ ರೋಡಲ್ಲಂತೂ ಫುಲ್ ಜಿಗಿ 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 ಅಂತಿದೆ. ಆ ಇನ್ನು ಕರಗ ಸ್ಟಾರ್ಟ್ ಆಗೋದಕ್ಕೆ ಬಹಳ ಟೈಮ್ ಇದೆ. ಆದ್ರೆ ಎಷ್ಟು ಜನ ಇದಾರೆ ನೋಡಿ. ಇಲ್ಲಿ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ ಬಂಧುಗಳೇ. ವಿಡಿಯೋ ಚೆನ್ನಾಗಿತ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರು ಫಸ್ಟ್ ನನ್ನ ಮೊದಲ ಬಾರಿ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿ. ಇದೇ ರೀತಿ ಇನ್ನೊಂದು ವಿಡಿಯೋ ಸಿಗ್ತೀನಿ ಬಂಧುಗಳೇ. ಬಾಯ್ ಬಾಯ್.